ಶ್ರೀ ಗಣೇಶಾಯ ನಮಃ. ದೇಶದಲ್ಲಿ ವೈಭವದಿಂದ ಆಚರಿಸುವ ದೀಪಾವಳಿ ಇಂದು 18 ತ್ರಯೋದಶಿ ಬಂದಿರೋದ್ರಿಂದ ಧನ್ತೇರಸ್ ಎನ್ನ ಆಚರಣೆ ಮಾಡ್ತಾರೆ. ಕೆಲವು ಕಡೆ 19ಕ್ಕೂ ಆಚರಣೆಯನ್ನು ಮಾಡ್ತಾರೆ. ಧನ್ತೇರಸ್ ಎಂಬ ಹಬ್ಬ ಇದೆಯಲ್ಲ, ಇದು ತ್ರಯೋದಶಿ ದಿನ ಬಂದಿರೋದ್ರಿಂದ ಧನತ್ರಯೋದಶಿ ಎಂಬ ಹೆಸರಿನಿಂದ ಕೂಡ ಕರೀತಾರೆ. ಇದು ಕಾರ್ತಿಕ ಮಾಸದಲ್ಲಿ ಆಚರಣೆಯನ್ನು ಮಾಡುವಂಥ ಹಬ್ಬವಾಗಿದೆ. ಈ ಧನ್ತೇರಸ್ ಸಮಯವನ್ನು ನೋಡೋದಾದರೆ 7:17 8:20 ಆಚರಣೆಯನ್ನು ಮಾಡ್ತಾರೆ. ಈ ಮುಖ್ಯವಾಗಿ ಆಚರಣೆ ಮಾಡಬೇಕಾದ್ರೆ ಧನ್ತೇರಸನ್ನು ದೇವತೆಯಾದಂಥ ಧನ್ವಂತರಿ ದೇವರು, ಲಕ್ಷ್ಮಿ ಮತ್ತು ಕುಬೇರ ದೇವರನ್ನು ಪೂಜಿಸಲಾಗುತ್ತದೆ. ಆರೋಗ್ಯಕ್ಕಾಗಿ ಧನ್ವಂತರಿ ದೇವರನ್ನು, ಐಶ್ವರ್ಯ ಧನ ಸಂಪತ್ತಿಗಾಗಿ ಲಕ್ಷ್ಮೀ ದೇವಿಯನ್ನು, ಸ್ವರ್ಗ ಖಜಾನೆಯಿಂದ ಧನ ರಕ್ಷಣೆಗಾಗಿ ಕುಬೇರನನ್ನು ಆಚರಣೆಯನ್ನು ಮಾಡ್ತೀವಿ. ಹೀಗೆ ಕುಬೇರ ಮತ್ತು ಧನ್ವಂತರಿ ದೇವರನ್ನು ಧನತ್ರಯೋದಶಿಯ ದಿನ ನಾವು ಆಚರಣೆಯನ್ನು ಮಾಡ್ತೀವಿ. ಈಗ ನಾವು ಧನತ್ರಯೋದಶಿಯಲ್ಲಿ ಲಕ್ಷ್ಮೀ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಹೇಳ್ಕೋಬೇಕು. ಮತ್ತು ಅವತ್ತಿನ ದಿನ ಧನತ್ರಯೋದಶಿಯ ದಿನ ಧನ್ವಂತರಿ ದೇವರನ್ನು ಪೂಜಿಸಬೇಕು. ಅವನು ಆರೋಗ್ಯದ ದೇವತೆಯಾಗಿರುವುದರಿಂದ ನಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡ್ತಾನೆ. ಅದಕ್ಕಾಗಿ ಧನ್ವಂತರಿ ದೇವರ ಪೂಜೆ ನಾರ್ತ್ ಸೈಡಲ್ಲಿ ಹೆಚ್ಚು ಚಾಲ್ತಿಯಲ್ಲಿದೆ. ನಾವು ಕೂಡ ಈ ಧನ್ವಂತರ ದೇವರ ಪೂಜೆಯನ್ನು ಮಾಡ್ಬೋದು. ಮಂತ್ರವನ್ನು ಕೂಡ ಹೇಳ್ಬೋದು. ಓಂ ನಮೋ ಭಗವತೆ ಧನ್ವಂತರಿಯೇ ಅಮೃತ ಕಲಸ ಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಹೇಳಿದರೂ ಸಾಕು. ಇಲ್ಲ ಅಂದರೆ ಆಗಲ್ಲ ಅಂದರೆ ಒಂದು ಬಾರಿ ಹೇಳಿದಾದರೂ ಸಾಕು. ಕುಬೇರ ಮಂತ್ರವನ್ನು ಕೂಡ ಹೇಳ್ಕೋಬೋದು. ಓಂ ಕುಬೇರಾಯ ನಮಃ ಎಂಬ ಮಂತ್ರವನ್ನು ಕೂಡ ಹೇಳ್ಬೋದು. ಈ ಧನ್ತೇರಸ್ ಮುಖ್ಯವಾಗಿ ನಾವು ಅಂದಿನ ದಿನ ಚಿನ್ನ, ಬೆಳ್ಳಿ, ಆಮೇಲೆ ಹೊಸ ಪಾತ್ರೆಗಳು, ಈ ವಸ್ತುಗಳನ್ನು ಖರೀದಿ ಮಾಡಲು ಅತ್ಯಂತ ಸೂಕ್ತವಾಗಿರುವಂಥದ್ದು. ಆದರೆ ಸಾಲವನ್ನು ಯಾರಿಗೂ ಕೊಡಬಾರ್ದು ಮತ್ತು ಯಾರಿಂದಲೂ ಇಸ್ಕೋಬಾರ್ದು. ಅವತ್ತಿನ ದಿನ ಕಸಮರಗೆ ಹಳೆಯ ವಸ್ತುಗಳನ್ನು ಕೂಡ ನಾವು ತಗೊಂಬರಬಾರ್ದು ಮತ್ತು ತ್ಯಜಿಸಬೇಕು. ಮನೆಯಲ್ಲಿರೋದನ್ನು ಹೊರಗೆ ಹಾಕಬೇಕು. ಸಂಜೆಯ ಸಮಯದಲ್ಲಿ ದೀಪವನ್ನು ಹಚ್ಚಿದರೆ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಮತ್ತು ಧನ್ತೇರಸ್ ದಿನ ನಾವು ಬೆಳ್ಳಿ ಬಂಗಾರಗಳನ್ನು ತಗೊಳ್ಳೋ ಜೊತೆಗೆ ಹಿತ್ತಾಳೆ ತಾಮ್ರದ ವಸ್ತುಗಳು, ದೀಪ, ಮಣ್ಣಿನ ದೀಪ, ಪೂಜಾ ಸಾಮಗ್ರಿಗಳು, ಕುಬೇರ, ಲಕ್ಷ್ಮೀ ನಾಣ್ಯ, ದೇವರ ಪ್ರತಿಮೆಗಳನ್ನು ಕೂಡ ತೆಗೆದುಕೊಳ್ಳಬಹುದು. ಮನೆಯಲ್ಲಿ ಉಪಯೋಗಕರವಾದಂಥ ವಸ್ತುಗಳು ಏನಾದರೂ ಇದ್ದರೆ ಬಟ್ಟೆ, ಯಂತ್ರೋಪಕರಣಗಳು, ಹೀಗೆ ಎಲ್ಲ ವಸ್ತುಗಳನ್ನು ನಾವು ತರ್ಬೋದು. ಒಟ್ಟು ಹೊಸ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂದಿನ ದಿನ. ಹಾಗಾದರೆ ಯಾವ ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅಂದರೆ ಲೋಹ ಮತ್ತು ಕಬ್ಬಿಣದ ವಸ್ತುಗಳು, ಉಕ್ಕು, ಈ ರೀತಿಯ ಶನಿಗೆ ದೋಷಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು ಯಾವುದನ್ನು ಖರೀದಿ ಮಾಡಬಾರ್ದು. ಅದು ದುರ್ಭಾಗ್ಯದ ಸಂಕೇತವಾಗಿದೆ. ಅಲ್ಯೂಮಿನಿಯಂ ಪಾತ್ರೆಗಳನ್ನು ಕೂಡ ತೆಗೆದುಕೋಬಾರ್ದು. ಕಪ್ಪು ಬಣ್ಣದ ವಸ್ತುಗಳನ್ನು ಕೂಡ ಯಾವುದನ್ನು ತರಬಾರ್ದು. ಅದು ಆ ಕಪ್ಪು ಬಣ್ಣದ ವಸ್ತುಗಳಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಅಂದು ಖರೀದಿ ಮಾಡಬಾರ್ದು. ಕತ್ತರಿ, ಚಾಕು ಈ ರೀತಿಯ ವಸ್ತುಗಳನ್ನು ಕೂಡ ಮನೆಗೆ ತರಬಾರ್ದು. ಹಳೆಯ ಅಥವಾ ಉಪಯೋಗಿಸಿದ ವಸ್ತುಗಳು, ಅಂದರೆ ಗಾಡಿ ಆಗಿರ್ಬೋದು, ಏನೋ ಸೆಕೆಂಡ್ ಹ್ಯಾಂಡ್ ಅಂತ ತೊಗೊತಿರ್ತಾರೆ, ಈ ರೀತಿಯಾದ ಹಳೆಯ ವಸ್ತುಗಳು ಯಾವುದನ್ನು ಖರೀದಿ ಮಾಡಬಾರ್ದು. ಗ್ಲಾಸ್ ಐಟಮ್ ಅಥವಾ ಮುರಿದಂಥ ವಸ್ತುಗಳು ಏನನ್ನು ಕೂಡ ತರಬಾರ್ದು. ಇದರಿಂದ ನಕಾರಾತ್ಮಕ ಶಕ್ತಿ ನಮಗೆ ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹಾಗೆ ಯಮದೀಪ ಬಗ್ಗೆ ಅವತ್ತಿನ ದಿನವೇ ಸಾಯಂಕಾಲ ಆಚರಿಸಲಾಗುತ್ತೆ. ಇದು ಹೆಚ್ಚಾಗಿ ನಾರ್ತ್ ಇಂಡಿಯಾ ಕಡೆ ಆಚರಿಸಲಾಗುತ್ತೆ. ನಮ್ಮ ಕಡೆಯೂ ಕೆಲವು ಭಾಗಗಳಲ್ಲಿ ಆಚರಿಸ್ತಾರೆ. ಇದನ್ನು 5:49 7:05 ಈ ದೀಪವನ್ನು ಹಚ್ಚಬೇಕಾಗುತ್ತದೆ. ಈ ದೀಪವನ್ನು ಹಚ್ಚುವ ವಿಶೇಷತೆ ಏನಂತಂದರೆ, ಯಮನಿಗೋಸ್ಕರ, ಯಮನ ಆರಾಧನೆಗೋಸ್ಕರ, ಯಮಧರ್ಮನ ಪೂಜಿಸುವುದಕ್ಕೋಸ್ಕರ ನಾವು ಈ ದೀಪವನ್ನು ಹಚ್ಚುತ್ತೇವೆ. ಇದು ಕುಟುಂಬದ ಆರೋಗ್ಯ, ದೀರ್ಘಾಯುಷ್ಯು, ಅಕಾಲದ ಮರಣ ರಕ್ಷಣೆ, ಇದನ್ನೆಲ್ಲ ಸಂಬಂಧಿಸಿದಂತೆ ಈ ದೀಪವನ್ನು ಹಚ್ಚುತ್ತಾರೆ. ಈ ದೀಪದ ವಿಶೇಷತೆ ಏನಪ್ಪ ಅಂತಂದರೆ, ಯಮರಾಜನಿಗೆ ಸಮರ್ಪಿಸುವಂಥ ದೀಪವಾಗಿದ್ದು ಇದು ಪಿತೃಶಾಂತಿ ಮತ್ತು ದೀರ್ಘಾಯುಷ್ಯು, ಅಕಾಲ ಮರಣ ನಿವಾರಣೆಗೆ ಅತ್ಯಂತ ಶ್ರೇಷ್ಠವಾದಂತಹ ಒಂದು ದೀಪವಾಗಿದೆ. ಈ ದೀಪವನ್ನು ಧನ್ತೇರಸ್ ದಿನ ಯಮದೀಪವನ್ನು ಹಚ್ಚೋದು ಅತ್ಯಂತ ಒಳ್ಳೆಯದು. ಕುಟುಂಬಕ್ಕೆ ಸುರಕ್ಷತೆಯನ್ನು ತಂದುಕೊಡುತ್ತದೆ ಮತ್ತು ಯಮನನ್ನು ಆರಾಧನೆ ಮಾಡಿ ನಮ್ಮ ಮನೆಗೆ ಶಾಂತಿ ಮತ್ತು ಆರೋಗ್ಯ ಮತ್ತು ಆಯುಷ್ಯವನ್ನು ಎಂದಿಗೂ ನೀನು ಕೊಡು ಅಂತ ಹೇಳಿ ಆರಾಧನೆಯನ್ನು ಮಾಡಬೇಕು. ಮತ್ತು ಈ ದೀಪವನ್ನು ತುಪ್ಪದಿಂದ, ಎಣ್ಣೆಯಿಂದ ಅಥವಾ ಹಳ್ಳೆಣ್ಣೆ, ಸಾಸಿವೆ ಎಣ್ಣೆಗಳಿಂದ ಕೂಡ ನಾವು ಹಚ್ಚಬಹುದು. ಈ ದೀಪವನ್ನು ಹಚ್ಚಿದಾಗ ನಾವು ಮನೆ ಮುಂಭಾಗದಲ್ಲಿ ದೀಪವನ್ನು ಹಚ್ಚುವ ಕ್ರಮ ಏನಂದರೆ, ಮಣ್ಣಿನ ಒಂದು ದೀಪವನ್ನು ತೆಗೆದುಕೊಂಡು ಅದರದ್ದೇ ವಿಶೇಷವಾದ ದೀಪವೂ ಸಿಗುತ್ತೆ. ಸಿಗಲಿಲ್ಲ ಅಂದರೆ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು 4 ಬತ್ತಿಗಳನ್ನು ಅದರಲ್ಲಿ 4 ದಿಕ್ಕಿಗೆ ಬರುವ ಹಾಗೆ ಇಟ್ಟು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿಯಾಗಿ ಇಟ್ಟು ಅದರಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ಅದರಲ್ಲಿ ಒಂದು ಮಧ್ಯದಲ್ಲಿ ಒಂದು ಕರ್ಪೂರವನ್ನು ಹಾಕಿದರೂ ಒಳ್ಳೆಯದು. ಎಲ್ಲವನ್ನೂ ಹಾಕಿ ದೀಪವನ್ನು ಹಚ್ಚಬೇಕು ಮನೆಯ ಹೊರಭಾಗದಲ್ಲಿ ಅಥವಾ ದಕ್ಷಿಣ ಮುಖವಾಗಿ ಕೂಡ ಹಚ್ಚಬೋದು, ಯಮನಿಗೆ ಸಮರ್ಪಿಸ್ಬೋದು. ಯಮನ ಆರಾಧನೆಯನ್ನು ಮಾಡಿ ನಮ್ಮನ್ನು ರಕ್ಷಣೆ ಮಾಡು, ನಮ್ಮ ಆಯುಷ್ಯವನ್ನು ರಕ್ಷಣೆ ಮಾಡು, ಮನೆಯಲ್ಲಿರುವ ರೋಗಗಳನ್ನೆಲ್ಲ ನಿವಾರಣೆ ಮಾಡು ಅಂತ ಕೇಳ್ಕೋಬೋದು. ಈ ನಿಯಮವೇನೆಂದರೆ ಇದು ಪ್ರದೋಷ ಕಾಲದಲ್ಲಿ ಹಚ್ಚುವಂಥದ್ದು, ಸಾಯಂಕಾಲದಲ್ಲಿ ಹಚ್ಚುವಂಥ ದೀಪವಾಗಿದೆ. ಈ ದೀಪವನ್ನು ರಾತ್ರಿ ಪೂರ್ತಿ ನಂದಿಸದ ಹಾಗೆ ನೋಡ್ಕೋಬೇಕಾಗುತ್ತೆ. ದೀಪವನ್ನು ಹಚ್ಚಿದ ಮೇಲೆ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ತಾ ಇರಬೇಕು. ಹಚ್ಚಿದ ಮೇಲೆ ಯಾರು ಬಂದು ಅದನ್ನು ಊಬೋದಾತು, ಅದು ಆರೋದ ಹಾಗೆ ನೋಡ್ಕೋಬೇಕು. ಅಕಸ್ಮಾತ್ ಗಾಳಿಗೆ ಏನಾದರೂ ಆರಿದರೆ ಅದೇನು ತಪ್ಪಲ್ಲ, ಆದರೆ ಯಾರು ಬಂದು ಊಬೋದು ಈ ಥರ ಮಾಡದ ಹಾಗೆ ನೋಡ್ಕೋಬೇಕು. ಹಾಗೆಯೇ ಕುಟುಂಬದ ಸದಸ್ಯರು ಅಕಾಲ ಮರಣದಿಂದ ರಕ್ಷಣೆಯನ್ನು ಕೊಡುತ್ತೆ ಈ ಒಂದು ದೀಪ. ಪಿತೃಶಾಂತಿ, ಆಧ್ಯಾತ್ಮಿಕವಾದಂಥ ಬೆಳಕನ್ನು ಕೂಡ ನೀಡುತ್ತೆ. ಆರೋಗ್ಯ, ಆಯುಷ್ಯು, ಧನ ಅಭಿವೃದ್ಧಿಯಾಗುತ್ತೆ. ದುಷ್ಟ ಗ್ರಹಗಳ ಪ್ರಭಾವವು ಕೂಡ ಕಡಿಮೆಯಾಗುತ್ತೆ. ಈ ರೀತಿಯಾಗಿ ನಾವು ಯಮದೀಪವನ್ನು ಹಚ್ತೀವಿ. ಈ ಒಂದು ಧನತ್ರಯೋದಶಿ ದಿನ ಈ ಎರಡು ಒಂದು ಕಾರ್ಯಗಳನ್ನು ಮಾಡಿಕೊಳ್ಳಿ. ಈ ಧನತ್ರಯೋದಶಿ ಮುಖ್ಯವಾಗಿ ರಾಮ, ಸೀತೆ, ಲಕ್ಷ್ಮಣರು ವನವಾಸದಿಂದ ಹಿಂತಿರುಗಿ ಬಂದಾಗ ಅವರ ಒಂದು ವಿಜೃಂಭಣೆಯನ್ನು ಆಚರಣೆಯನ್ನು ಮಾಡಲು ಅವರು ವಾಪಸ್ ಬಂದರು ಅನ್ನೋ ಒಂದು ವಿಜೃಂಭಣೆ ಊರಿನಲ್ಲಿ ಎಲ್ಲ ಜರುಗಿತ್ತು. ಮುಖ್ಯವಾಗಿ ಲಕ್ಷ್ಮೀ ಬಂದ್ಲು ಅಂದರೆ ಸೀತಾಮಾತೆ ಬಂದ್ಲು ಅಂತ ಎಲ್ಲರೂ ವಿಜೃಂಭಣೆಯಿಂದ ಲಕ್ಷ್ಮಿ ನಮ್ಮ ಮನೆಗೆ ಬಂದ್ಲು ಅಂತ ಆಚರಣೆಯನ್ನು ಕೂಡ ಮಾಡುವ ಪ್ರತೀತಿ. ಹೀಗಾಗಿ ನಾವು ಈ ಧನತ್ರಯೋದಶಿಯನ್ನು ಆಚರಣೆ ಮಾಡಬೇಕು. Thank you. Subscribe my channel.